ಸಾನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿ. ನಮಸ್ಕಾರಗಳು. ಸಾನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿಯ ಸುದ್ದಿ ಸಮಾಚಾರಗಳು ನಿಮಗಾಗಿ.
ಮಾಧ್ಯಮಕ್ಕೆ ಸಲಹೆ ನೀಡಿದ ಜಗದ್ಗುರುಗಳು.
ಜಗದ್ಗುರುಗಳ ಆಯ್ಕೆಯ ಪ್ರಕ್ರಿಯೆಯನ್ನು ವರದಿ ಮಾಡಲು ಬಂದಿದ್ದ ಮಾಧ್ಯಮ ಪ್ರತಿನಿಧಿಗಳನ್ನು
ಉದ್ದೇಶಿಸಿ ನೀವೆಲ್ಲರೂ ಸತ್ಯಕ್ಕೆ ಮಹತ್ವವನ್ನು ನೀಡುತ್ತಾ,
ಸತ್ಯ ಸನ್ನದ್ಧರಾಗಿ,
ಸತ್ಯದ ಬೆಳಕನ್ನು ಮೂಡಿಸುತ್ತಾ,
ಸತ್ಯದ ಬೆಳಕಿನಲ್ಲಿ
ಸುದ್ದಿ ಸಮಾಚಾರಗಳನ್ನು ಬಿತ್ತರಿಸಬೇಕು
ಹಾಗೂ ಸಮಾಜದಲ್ಲಿ ಶಾಂತಿಯನ್ನು ಉತ್ತೇಜಿಸಿ
ಶಾಂತಿಯ ಸಾಮ್ರಾಜ್ಯ ನಿರ್ಮಿಸಲು ಸಹಕರಿಸಬೇಕು
ಎಂದು ತಿಳಿಸುತ್ತಾ ಪತ್ರಕರ್ತರ ಮತ್ತು ಮಾಧ್ಯಮದವರ ಸೇವೆಯನ್ನು ಶ್ಲಾಘಿಸುತ್ತಾ,
ನಾವು ಆಧುನಿಕ ಜಗತ್ತಿನಲ್ಲಿ ಜೀವಿಸುತ್ತಿರುವಾಗ
ಕಾಲಾನುಕಾಲಕ್ಕೆ ಧರ್ಮಸಭೆ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ.
ಅದೇ ರೀತಿಯಲ್ಲಿ ಸಮಯಕ್ಕೆ ಸರಿಯಾದ ಸವಾಲುಗಳನ್ನು ಪತ್ರಿಕೋದ್ಯಮವೂ ಎದುರಿಸಬೇಕಾಗಿದೆ.
ಏಕೆಂದರೆ ಸಮಯವು ಇತಿಹಾಸದ ಆಚೆ ಉಳಿದಿಲ್ಲ.
ಅದನ್ನೇ ಸಂತ ಅಗಸ್ಟೀನರು ಹೀಗೆ ಹೇಳುತ್ತಾರೆ,
ನಾವು ಒಳ್ಳೆಯ ರೀತಿಯಲ್ಲಿ ಜೀವಿಸಿದರೆ ಕಾಲವೂ ಸಹ ಒಳ್ಳೆಯದಾಗಿರುತ್ತದೆ.
ಏಕೆಂದರೆ ನಾವೇ ಆ ಕಾಲವಾಗಿದ್ದೇವೆ.
ದೈವ ಕರೆಗಾಗಿ ಪ್ರಾರ್ಥಿಸಲು ಕರೆ ನೀಡಿದ ಜಗದ್ಗುರುಗಳು.
ಉತ್ತಮ ಕುರಿಗಾಹಿ ಭಾನುವಾರದಂದು
ಪೋಪ್ ಹದಿನಾಲ್ಕನೇ ಲಿಯೋ ಅವರು
ರೆಜಿನಾ ಚೆಲಿ ತ್ರಿಕಾಲ ಪ್ರಾರ್ಥನೆಯಲ್ಲಿ ದೈವ ಕರೆಗಾಗಿ ಪ್ರಾರ್ಥಿಸಲು
ಸಂತ ಪೇತ್ರರ ಚೌಕದಲ್ಲಿ ನೆರೆದಿದ್ದ ಜನಸ್ತೋಮಕ್ಕೆ ಕರೆ ನೀಡಿದರು
ಹಾಗೂ ಪರಸ್ಪರ ಸೇವೆಯಲ್ಲಿ ಜೀವಿಸೋಣ ಎಂದು ನುಡಿದರು. ಜಗದ್ಗುರುಗಳ ಮೇ ತಿಂಗಳ ದಿನಚರಿ.
ವ್ಯಾಟಿಕನ್ ಮಾಧ್ಯಮ ಕಚೇರಿಯು ಜಗದ್ಗುರುಗಳ ಮೇ ಮಾಸದ ದಿನಚರಿಯನ್ನು ಪ್ರಕಟಪಡಿಸಿದೆ.
ಮೊತ್ತಮೊದಲಿಗೆ ಮೇ ಹದಿನೆಂಟರಂದು ಸಂತ ಪೇತ್ರರ ಚೌಕದಲ್ಲಿ
ತಮ್ಮ ಪ್ರೇಷಿತಾಧಿಕಾರ ಉದ್ಘಾಟನಾ ಬಲಿಪೂಜೆಯನ್ನು ಅರ್ಪಿಸಲಿದ್ದಾರೆ.
ಮೇ ಇಪ್ಪತ್ತೈದು ಭಾನುವಾರದಂದು ಜಗದ್ಗುರು ಹದಿನಾಲ್ಕನೇ ಲಿಯೋ ಅವರು
ಸಂತ ಜಾನ್ ಲ್ಯಾಟರನ್ ಮಹಾದೇವಾಲಯಕ್ಕೆ ಭೇಟಿ ನೀಡಿ
ಅಧಿಕಾರವನ್ನು ವಹಿಸಿಕೊಂಡು ಬಲಿಪೂಜೆಯನ್ನು ಅರ್ಪಿಸಲಿದ್ದಾರೆ.
ಹಾಗೂ ಈ ಬಲಿಪೂಜೆಯಲ್ಲಿ ಪೋಪ್ ಹದಿನಾಲ್ಕನೇ ಲಿಯೋ ಅವರು ಅಧಿಕೃತವಾಗಿ ರೋಮಿನ ಧರ್ಮಾಧ್ಯಕ್ಷರಾಗಿ ಚುಕ್ಕಾಣಿ ಹಿಡಿಯಲಿದ್ದಾರೆ.
ಅಂದು ಸಂಜೆ ಸೆಂಟ್ ಮೇರಿ ಮೇಜರ್ ದೇವಾಲಯಕ್ಕೆ ಭೇಟಿ ನೀಡಿ
ಸಾಲುಸ್ ಪಾಪುಲಿ ರೊಮಾನಿ ಭಾವಚಿತ್ರದ ಬಳಿ ಪ್ರಾರ್ಥಿಸಲಿದ್ದಾರೆ.
ಮೇ ಮೂವತ್ತರಂದು ರೋಮ್ ನಗರದ Saint Paul outside the walls ಮಹಾದೇವಾಲಯಕ್ಕೆ ಭೇಟಿ ನೀಡಿ
ದೇವಾಲಯದ ಅಧಿಕಾರವನ್ನು ವಹಿಸಿಕೊಂಡ ನಂತರ
ಸಂತ ಪೇತ್ರರ ಸಮಾಧಿಗೆ ಭೇಟಿ ನೀಡಲಿದ್ದಾರೆ.
ಅಂತಿಮವಾಗಿ ಮೇ ಮೂವತ್ತೊಂದರಂದು
ಮಾತೆ ಮರಿಯಮ್ಮನವರು ಎಲಿಜಬೆತ್ತರನ್ನು ಸಂಧಿಸಿದ ಹಬ್ಬದಂದು
ಸಂತ ಪೇತ್ರರ ಮಹಾದೇವಾಲಯದಲ್ಲಿ ಯಾಜಕ ದೀಕ್ಷೆಯ ಬಲಿಪೂಜೆಯಲ್ಲಿ ಭಾಗವಹಿಸಿ ಅರ್ಪಿಸಲಿದ್ದಾರೆ.
ಮತ್ತೆ ನಾಳೆ ವ್ಯಾಟಿಕನ್ ಸಿಟಿಯ ಸುದ್ದಿಗಳನ್ನು Saanidya ಹೊತ್ತು ನಿಮ್ಮ ಮುಂದೆ ತರಲಿದೆ. ಎಲ್ಲರಿಗೂ ಶುಭವಾಗಲಿ.